ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕೊನೆಗೂ Siddaramaiah ಜಾತಿ ಗಣತಿಯ ವರದಿಯನ್ನು ಗುರುವಾರ ಬಿಡುಗಡೆ ಮಾಡ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಶುರುವಾದ ದಡ್ಡ ಯೋಜನೆ ಸುಮಾರು ನೂರ ಅರವತ್ತೊಂಬತ್ತು ಕೋಟಿಯನ್ನು ಇದಕ್ಕೆ ಖರ್ಚು ಮಾಡಿದ್ದಾರೆ. ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ನೇಮಿಸಿ ಕಾಂತರಾಜು ಅವರನ್ನು ವರದಿ ಕೊಡೋಕೆ ಹೇಳಿದರು. ಮೊದಲನೆಯದಾಗಿ ಜಾತಿ ಜನಗಣತಿಯನ್ನು ಮಾಡೋಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ. ಯಾವುದೇ ಜನಗಣತಿ ಆಗಬೇಕಾಗಿರುವುದು ಕೇಂದ್ರ ಸರ್ಕಾರದಿಂದ. ಕೇಂದ್ರ ಸರ್ಕಾರ ಸಾವಿರದ ಒಂಬೈನೂರ ಐವತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಯಾವುದೇ ಜಾತಿ ಜನಗಣತಿಯನ್ನು ಮಾಡಿಲ್ಲ. ಬ್ರಿಟಿಷರು ಜಾತಿ ಜನಗಣತಿಯನ್ನು ಮಾಡಿದ್ರು. ಇದು ದೇಶವನ್ನು ಒಡೆಯುವ ಕೆಲಸ ಅಂತ ಆಗಿದ್ದ ರಾಜಕಾರಣಿಗಳು ತೀರ್ಮಾನ ಮಾಡಿದ್ರು. ಇದು ದೇಶವನ್ನು ಒಡೆಯುವ ಕೆಲಸ ಅಂತ ಆಗಿದ್ದ ರಾಜಕಾರಣಿಗಳು ತೀರ್ಮಾನ ಮಾಡಿ ಜಾತಿಯನ್ನು ಪಕ್ಕಕ್ಕಿಟ್ಟು ಬರೀ ಜನಗಣತಿ ಮಾಡ್ತಾ ಇದೆ. ಸಾವಿರದ ಒಂಬೈನೂರ ಐವತ್ತೊಂದರಿಂದ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಜನಗಣತಿ ಆಗ್ತಾ ಇತ್ತು. ಏಳರಲ್ಲಿ ಆರು ಬಾರಿ congress ಸರ್ಕಾರವೇ ಜನಗಣತಿಯನ್ನು ಮಾಡಿದೆ. ಆ ಆರು ಸಲ ಎಲ್ಲಿಯೂ ಜಾತಿಯನ್ನು ಪ್ರಸ್ತಾಪ ಮಾಡಿಲ್ಲ. ಈಗ Siddaramaiah ಸರ್ಕಾರ ಎರಡು ಸಾವಿರದ ಹದಿನಾಲ್ಕರಲ್ಲಿ ತೀರ್ಮಾನ ಮಾಡುತ್ತೆ, ಜಾತಿ ಜನಗಣತಿ ಅನ್ನೋದನ್ನು ಬಿಟ್ಟು ಸಾಮಾಜಿಕ ನ್ಯಾಯದ ಸಮೀಕ್ಷೆ ಅಂತ ಹೇಳ್ತಾರೆ. ಅದೇ ಕಣ್ರಿ, ಅಳಿಯ ಅಲ್ಲ ಮಗಳ ಗಂಡ ಅಂತ ಅಷ್ಟೇ. ಅದಾದ ಮೇಲೆ Siddaramaiah ಸರ್ಕಾರ ಹೋಗುತ್ತೆ. ಅದು ಕೂಡ ಲಿಂಗಾಯತರ ವಿಷಯದಲ್ಲಿ ಮಾಡಿದ ಎಡವಟ್ಟಿಂದ. ಅದನ್ನು ಪ್ರತ್ಯೇಕ ಧರ್ಮ ಅಂತ ಮಾಡೋಕ್ಕೆ ಹೋಗಿ ಕೇಂದ್ರಕ್ಕೆ ಶಿಫಾರಸು ಕಳಿಸ್ತಾರೆ. ಆದರೆ ಅದು ಕೆಲಸ ಮಾಡಲಿಲ್ಲ. ಅಂದರೆ Siddaramaiah ವರ್ಕೌಟ್ ಆಗಲಿಲ್ಲ. ಆಗ karnataka ದಲ್ಲಿರೋ ಒಕ್ಕಲಿಗರು, ವೀರಶೈವರು Siddaramaiah ವಿರುದ್ಧ ತಿರುಗಿ ಬಿದ್ದರು. ಚುನಾವಣೆಯಲ್ಲಿ ಮುಟ್ಟಿ ನೋಡಿಕೊಳ್ಳೋ ಹಾಗೆ ಏಟನ್ನು ಕೊಟ್ಟರು Siddaramaiah ಅವರಿಗೆ. ಆ ಏಟು ಬಿದ್ದಿದ್ದೇ ಬಿದ್ದಿದ್ದು, Siddaramaiah ಅವರ ಸರ್ಕಾರ ಕೂಡ ಬಿದ್ದೋಯ್ತು. ಜಾತಿ ವಿಷಯಕ್ಕೆ ಹೋಗಬಾರದು ಅನ್ನೋದು Siddaramaiah ಅವರಿಗೆ ಗೊತ್ತಾಯಿತು. ಆದರೆ ದೇಶದಲ್ಲಿ ನಡೀತಿರೋ ದೊಡ್ಡ ವಿಷಯ ಅಂದರೆ ಅದರಲ್ಲೂ rahul gandhi ಅನ್ನೋ ವಿವೇಕ ಇಲ್ಲದ ವ್ಯಕ್ತಿ ಹೇಳೋದು ಜಾತಿ ಜನಗಣತಿ ಮಾಡಬೇಕು ಅಂತ. ಅಲ್ಲ ಕಣ್ರಿ, ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಇವರದ್ದೇ ವಂಶಸ್ಥರು ಸೇರಿದಂತೆ ಅಂದಿನ ರಾಜಕಾರಣಿಗಳು ಇದನ್ನು ದೇಶ ಒಡೆಯೋ ಕುತಂತ್ರ ಅಂದಿದ್ರು. ಹಾಗಾದರೆ ಈ rahul gandhi ಕೂಡ ಅದೇ ಅಲ್ವೇನ್ರಿ? ಈ ರಾಹುಲನನ್ನು ಹೋದ ಕಡೆಯೆಲ್ಲ ಕೇಳ್ತಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ karnataka ದಲ್ಲಿ ಜಾತಿ ಜನಗಣತಿ ಮಾಡಿದ್ರಲ್ಲ, ಏನಾಯ್ತು ಪಾಪು ಅಂತ. ಎಲ್ಲೋ ಕಸದ ಒಳಗೆ ಮೂಲೆಯಲ್ಲಿ ಬಿದ್ದಿದ್ದ ಈ ಸಮೀಕ್ಷೆಯನ್ನು ಬಹಿರಂಗಪಡಿಸಬೇಕಾದ ಅನಿವಾರ್ಯತೆ ಬಂದಿದೆ ಸಿ ಎಂ Siddaramaiah ಅವರಿಗೆ. ಈ Siddaramaiah ಅವರು ತಮ್ಮನ್ನು ತಾವು ಜಾತ್ಯತೀತ ಅಂತ ಕರ್ಕೊಳ್ತಾರೆ. ಆದರೆ ಅದರ ಅರ್ಥವೇ ಗೊತ್ತಿಲ್ಲ ಬಿಡಿ. ಆದರೆ ಈ ವ್ಯಕ್ತಿಯನ್ನ ಕುರುಬ ಸಮಾಜದ ನಾಯಕ ಅಂತ ಗುರುತಿಸ್ತಾರೆ. ಅವರು ಯಾವಾಗ ರಾಜಕೀಯದಲ್ಲಿ ಕಷ್ಟಕ್ಕೆ ಸಿಕ್ಕಿ ಹಾಕಿಕೊಳ್ತಾರೋ ಆಗ ಬಳಸೋ ಅಸ್ತ್ರ ಅಹಿಂದ ನಾಯಕ, ಹಿಂದುಳಿದ ವರ್ಗದ ಉದ್ಧಾರಕ ಅಂತ ಕರೆದುಕೊಳ್ತಾರೆ. ಆದರೆ ಈ ನಾಯಕ ಉದ್ಧಾರ ಮಾಡಿದ್ದು ಮಾತ್ರ ನಾನೆಂತೂ ನೋಡಲೇ ಇಲ್ಲ.
ಆದರೆ ಇವರ ಕುರುಬ ಸಮುದಾಯದವರು ಕುರುಬ ಜನಾಂಗದ ನಾಯಕ ಅಂದುಕೊಳ್ತಾರೆ. karnataka ದಲ್ಲಿ ಕುರುಬ ಜನಾಂಗ ಮತಗಳು ನಿರ್ಣಾಯಕ ಹಂತದಲ್ಲಿವೆ. ಹಾಗಾಗಿಯೇ ಸಿದ್ದುಗೆ ಬೆಲೆ ಇರೋದು. ಗುರುವಾರ ಜಾತಿ ಜನಗಣತಿಯನ್ನ ಸಚಿವ ಸಂಪುಟದಲ್ಲಿ ಮಂಡಿಸ್ತಾರೆ. ಇದನ್ನ ಜಯಪ್ರಕಾಶ ಹೆಗಡೆಯವರು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿಯವರೆಗೆ ಯಾಕೆ ಇದನ್ನು ಬಿಡುಗಡೆ ಮಾಡಿಲ್ಲ ಅಂದರೆ, ಈ ರಾಜ್ಯದಲ್ಲಿರೋ ಎರಡು ಮುಖ್ಯವಾದ ಸಮುದಾಯಗಳು ಒಕ್ಕಲಿಗರು ಮತ್ತು ಲಿಂಗಾಯತರು, ಇವರು ಜಾತಿ ಜನಗಣತಿಯ ವಿರುದ್ಧವಾಗಿ ಮಾತಾಡಿದ್ರು. ಅದು ಕೂಡ ಇದು ಅವೈಜ್ಞಾನಿಕವಾದದ್ದು ಅಂತ, ಇದನ್ನ ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡಬಾರ್ದು, ಮಾಡಿದ್ರು ಇದು ಸರಿ ಇಲ್ಲ ಅಂದಿದ್ರು. ಅಲ್ಲ ಕಣ್ರಿ, ನೂರ ಅರವತ್ತೊಂಬತ್ತು ಕೋಟಿ ಜನರ ದುಡ್ಡನ್ನು ಖರ್ಚು ಮಾಡಿದ್ದಾರೆ ನಿಜ. ಯಾಕೆ ಖರ್ಚು ಮಾಡಿದ್ರು ಅಂತಾನೆ ಗೊತ್ತಾಗ್ಲಿಲ್ಲ. ಗೆಳೆಯರೆ, ಈ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಹೇಳಿ, ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೆ ನಿಮ್ಮ ಮನೆ ಹತ್ರ ಬಂದು ಯಾರಾದರೂ ನಿಮ್ಮ ಜಾತಿ ಯಾವುದು, ಎಷ್ಟು ಜನ ಇದ್ದೀರಿ ಅಂತ ಕೇಳಿದ್ದಾರಾ, ಇಲ್ಲ ನೋಡಿದ್ದಾರಾ? ಕಮೆಂಟ್ಸ್ನಲ್ಲಿ ತಿಳಿಸಿ. ಯಾಕಂದರೆ ನಮ್ಮ ಮನೆ ಆಗಲಿ ಅಥವಾ ನಮ್ಮ ಮನೆಯ ಸುತ್ತಮುತ್ತ ಇಂತಹ ಯಾವುದೇ ಸಮೀಕ್ಷೆ ನಡೆದಿಲ್ಲ. ಹಾಗಾದರೆ ಇದು ಯಾವ ರೀತಿಯ ಸಮೀಕ್ಷೆ ಅಂತಲೇ ಗೊತ್ತಾಗ್ತಿಲ್ಲ. ಇದೊಂದು ಚಿದಂಬರ ರಹಸ್ಯದ ಥರ ಉಳಿದುಕೊಂಡ್ಬಿಟ್ಟಿದೆ. ಆದರೆ ಇದನ್ನು ಬಿಡುಗಡೆ ಮಾಡ್ತಾರಂತೆ. ಬಿಡುಗಡೆ ಮಾಡೋದಲ್ಲದೆ ಒಳ ಮೀಸಲಾತಿ ಬೇರೆ ಕೊಡ್ತಾರಂತೆ. ಅಲ್ಲ ಕಣ್ರಿ, ಸಂವಿಧಾನದ ಬಗ್ಗೆ ಮಾತಾಡೋ congress ಭಾರತದಲ್ಲಿ ಎಲ್ಲವೂ ಸಂವಿಧಾನದ ಪ್ರಕಾರ ನಡಿಬೇಕು ಅನ್ನೋದನ್ನು ಮರೆತಿದೆ. ಯಾಕಂದರೆ ಅವರು ಸಂವಿಧಾನವನ್ನು ಪಾಲನೆ ಮಾಡಿದ್ದೇ ಇಲ್ಲ. ಯಾಕಂದರೆ ಸಂವಿಧಾನದಲ್ಲಿ ಯಾರಿಗೆ ಎಷ್ಟು ಮೀಸಲಾತಿ ಕೊಡಬೇಕು ಅಂತ ಇದೆ, ಅದನ್ನು ಕೊಡ್ತಾ ಇದ್ದಾರೆ. ಆದರೂ ಕೂಡ ಕೆಲವೊಂದು ವರ್ಗಗಳಿಗೆ ನ್ಯಾಯ ಸಿಕ್ಕಿಲ್ಲ ಅಂತ ಹೋರಾಟಗಳು ನಡೀತಾ ಇವೆ. ಆದರೆ Siddaramaiah ಈಗ ತಗೊಂಡಿರೋ ನಿರ್ಧಾರ ಇವರದ್ದೇ ಸರ್ಕಾರಕ್ಕೆ ಮುಳುವಾಗುತ್ತಾ ಗೊತ್ತಿಲ್ಲ. ಮೊನ್ನೆ modi ಒಂದು ಸಭೆಗೆ ಹೋಗ್ತಾರೆ ದೆಹಲಿಯ ಹತ್ತಿರ. ಅಲ್ಲಿ ಹೇಳ್ತಾರೆ, ಈ ದೇಶವನ್ನು ಜಾತಿಯ ಲೆಕ್ಕಾಚಾರದಲ್ಲಿ ಒಡೆಯೋಕೆ ದೊಡ್ಡ ಹುನ್ನಾರ ನಡೆದಿದೆ, ಇದು ಭಾರತದ ಆರ್ಥಿಕತೆಗೆ ಪೆಟ್ಟನ್ನು ಕೊಡುವ ಷಡ್ಯಂತ್ರ, ಇದಕ್ಕೆ ನಾವ್ಯಾರು ಮಣಿಯಬಾರದು ಅಂತಾರೆ. ಆದರೆ ಅವರು ಎಲ್ಲಿಯೂ congress ಹೆಸರಾಗಲಿ ರಾಹುಲ್ ಗಾಂಧಿಯ ಹೆಸರಾಗಲಿ ಹೇಳಲ್ಲ, ಜಾತಿ ಜನಗಣತಿ ಅಂತ ಕೂಡ ಹೇಳಲ್ಲ. ಆದರೆ congress ನವರು ನಮಗೇ ಹೇಳಿದ್ದು ಅಂತ ಮಾತಾಡ್ತಾರೆ. rahul gandhi ನಾವು ಸಾಮಾಜಿಕ ನ್ಯಾಯ ಕೊಡೋಕೆ ಮಾಡ್ತಿರೋದು ಅಂತಾರೆ. ಇವರೇನ್ರಿ ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟಿ ನೋಡ್ಕೋತಾರೆ. ಅಂದರೆ ಅರ್ಥ ಇವರು ಅದೇ ಕೆಲಸ ಮಾಡೋಕೆ ಹೊರಟಿದ್ದಾರೆ ಅಂತ ಒಪ್ಪಿಕೊಂಡ ಹಾಗೆ ತಾನೇ. modi ಜಾತಿ ಜನಗಣತಿಯ ವಿರುದ್ಧವಾಗಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. modi ಓಕೆ, ಆದರೆ ಅವರ ಜೊತೆಗಿರೋ ಮಿತ್ರ ಪಕ್ಷಗಳು ಏನಂತಾರೆ? ಒಂದು ಕಡೆ chandrababu naidu, ಇನ್ನೊಂದು ಕಡೆ nitish kumar ಇದ್ದಾರೆ. nitish kumar ಬಿಹಾರದಲ್ಲಿ ಜಾತಿ ಜನಗಣತಿ ಮಾಡಿ ಅದು ಫೇಲ್ ಆಗೋಯ್ತು. ಈ ಜಾತಿ ಜನಗಣತಿ ಅನ್ನೋದು ಪೂರ್ಣ ಪ್ರಮಾಣದಲ್ಲಿ ವಿಫಲ ಆಗಿದ್ದೇ ಬಿಹಾರದಲ್ಲಿ. ಹಾಗಾಗಿ ಈ nitish kumar ಜಾತಿ ಜನಗಣತಿಯ ಪರವಾಗಿ ಉಸಿರಾಡೋ ಯೋಚನೆ ಕೂಡ ಮಾಡಲ್ಲ. ಇನ್ನು chandrababu naidu ಇಷ್ಟು ವರ್ಷ ತಮ್ಮದೇ ಸ್ವಂತ ಬಲದ ಮೇಲೆ ಆಯ್ಕೆ ಆದವರು. ಆದರೆ bjp ಈ ಬಾರಿ ಅಲ್ಲಿ ಮೂರನೇ ಪಕ್ಷ ಆಗಿದ್ರು bjp ಮತ್ತು modi ಯ ಪ್ರಭಾವ ಆಂಧ್ರ ಪ್ರದೇಶದ ಮೇಲಿರೋದು ನಿಜ.
ಈ ಬಾರಿ ಮುಖ್ಯಮಂತ್ರಿ ಆದಾಗ ತಾವು ಹಿಂದೂಗಳ ಪರವಾಗಿ ಇರೋದು ಅನ್ನೋ ರೀತಿಯೇ ಕಾಣಿಸಿದ್ದಾರೆ. ಯಾಕಂದರೆ ತಿರುಪತಿಯ ಲಡ್ಡು ವಿಷಯ, ಪುರೋಹಿತರ ವೇತನದ ವಿಷಯದಲ್ಲಿ ಹಿಂದುತ್ವದ ಬಗ್ಗೆ ಅವರ ಹೇಳಿಕೆಗಳು ಇವೆಲ್ಲ ನೋಡಿದರೆ chandrababu naidu ಮತ್ತು pawan kalyan ಈ ದೇಶದ ಹಿಂದೂಗಳ ಪರವಾಗಿ ನಿಲ್ಲುವಂತಹ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಅಂದರೆ ಇವರೇ ಅನ್ನೋದನ್ನು ಹೇಳಬಹುದು. ಅದು bjp ಯ ಸಿ ಎಂಗಳನ್ನು ಹೊರತುಪಡಿಸಿ. ಇದೆಲ್ಲ ನೋಡಿದರೆ ಅವರಿಂದ ಯಾವುದೇ ತೊಂದರೆ ಇಲ್ಲ. ಇನ್ನು modi ಮಾತಾಡೋದಕ್ಕೂ rahul gandhi ಮಾತಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಯಾಕಂದರೆ ಈ rahul gandhi ಮಾತಾಡಿದರೆ ಅದು ಲೆಕ್ಕಕ್ಕಿಲ್ಲ. ಯಾಕಂದರೆ ಈತ ಯಾವುದೇ ಹುದ್ದೆಯಲ್ಲಿಲ್ಲ, ಯಾವುದೇ ಅಧಿಕಾರದಲ್ಲಿಲ್ಲ, ಅದನ್ನು ಅನುಷ್ಠಾನಕ್ಕೆ ತರಬೇಕಿಲ್ಲ, ಗಾಳಿಯಲ್ಲಿ ಗುಂಡು ಹೊಡೆದಂತೆ ಮಾತಾಡ್ತಾ ಇರ್ತಾನೆ. ಆದರೆ modi ಅವರು ಒಬ್ಬ ಪ್ರಧಾನಿ, ಅವರು ಮಾತಾಡುವಾಗ ಅದಕ್ಕೆ ಒಂದು ತೂಕ, ಒಂದು ಬೆಲೆ ಇರುತ್ತೆ. ಹಾಗಾಗಿ ಅವರು ಎಲ್ಲವನ್ನು ಯೋಚಿಸಿ ಮಾತಾಡ್ತಾರೆ. ಇನ್ನು ವಿಶಾಖಪಟ್ಟಣದ ಒಂದು ಗ್ರಾಮೀಣ ಭಾಗದಲ್ಲಿ ಒಂದು ಅಭಿಯಾನವನ್ನು ದೇಶಾದ್ಯಂತ ಮಾಡೋಕ್ಕೆ ಹೊರಟಿದೆ. ಅದರ ಹೆಸರು hindu first caste next ಅಂತ. ಇದು ಯಾಕೆ ಶುರುವಾಗಿದೆ ಅಂದರೆ, ತೊಂಬತ್ತರ ದಶಕದಲ್ಲಿ ದೊಡ್ಡದಾದ ಒಂದು ಆಂದೋಲನ ದೇಶಾದ್ಯಂತ ರಾಮ ಮಂದಿರ ಆಂದೋಲನ ಅಂತ ನಡೆಯುತ್ತೆ. ಅದನ್ನು ಶುರು ಮಾಡಿದ್ದು ವಿಶ್ವ ಹಿಂದೂ ಪರಿಷತ್. ಇದೇ ನೆನಪಿಗಾಗಿ ಈಗ ಅಭಿಯಾನ ನಡೀತಿದೆ, ಮೊದಲು ಹಿಂದೂ ಆಮೇಲೆ ಜಾತಿ ಅಂತ. ನಮ್ಮ ಭಾರತದಲ್ಲಿ ಜಾತಿ ಅನ್ನೋದನ್ನು ತೆಗೆದು ಹಾಕ್ತೀನಿ ಅಂದರೆ ಅದು ಕೇವಲ ನಾಟಕ. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯ ತನ್ನ ಜಾತಿ ಮೂಲಕವೇ ಗುರುತಿಸಿಕೊಳ್ತಾನೆ. ಆದರೆ ಮನುಷ್ಯ ಹಿಂದೂವಾಗಿ ಒಗ್ಗಟ್ಟಾಗಿ ಇರೋ ಪ್ರಯತ್ನ ಮಾಡ್ತಾನೆ, ಭಾರತೀಯ ಅಂತ ಹೇಳಿಕೊಳ್ಳೋಕೆ ಹೆಮ್ಮೆ ಪಡ್ತಾನೆ, ದೇಶಭಕ್ತ ಆಗಿರ್ತಾನೆ. ಆದರೆ ಒಳಗೆ ಜಾತ್ಯತೀತ ಅಂತ ಸುಳ್ಳನ್ನು ಹೇಳದೆ ಯಾವ ಸಮುದಾಯವನ್ನು ಬಿಂಬಿಸ್ತೇನೆ ಅನ್ನೋ ಅಭಿಮಾನ ಖಂಡಿತ ಇರುತ್ತೆ. ಅದ್ಯಾವುದೇ ಜಾತಿಯಾಗಿರಲಿ, ಹೀಗಿದ್ದಾಗ ಜಾತಿಯನ್ನೇ ಅಳಿಸಿ ಹಾಕ್ತೀನಿ ಅನ್ನೋದು ಈ ದೇಶದಲ್ಲಿ ಆಗದ ಕೆಲಸ. ಅದನ್ನು ಯಾರಾದರೂ ಹೇಳಿದರೆ ಅದು ಕೇವಲ ರಾಜಕಾರಣ ಅಷ್ಟೇ ಅನ್ನೋದು ನನ್ನ ಅಭಿಪ್ರಾಯನಪ್ಪ. ಅದಕ್ಕೆ ವಿಶ್ವ ಹಿಂದೂ ಪರಿಷತ್ ಈಗ hindu first caste next ಅನ್ನೋದನ್ನು ಮಾಡ್ತಿದೆ. ಹಾಗಾದರೆ ಧರ್ಮ ಯಾವುದು ಅಂದರೆ ರಾಷ್ಟ್ರ ಅನ್ನೋದೇ ಇಲ್ಲಿ ಧರ್ಮ. ರಾಷ್ಟ್ರ ಧರ್ಮ ಯಾವುದು? ಅದು ಹಿಂದೂ ಧರ್ಮ. ಅದಕ್ಕೆ ಇಂತಹ ಒಂದು ಅಭಿಯಾನದ ಮೂಲಕವೇ ದೇಶದಲ್ಲಿ ದೊಡ್ಡ ಸಂಚಲನ ಮಾಡೋಕ್ಕೆ ತಯಾರಿ ನಡೆದಿದೆ. ಇದು ಸಮಸ್ಯೆ ಯಾರಿಗೆ ಗೊತ್ತೇನ್ರಿ? ಡಿಸ್ಮ್ಯಾಂಟ್ಲಿಂಗ್ ಹಿಂದೂಯಿಸಮ್ ಅಂತ ಅಮೆರಿಕದಲ್ಲಿ ಕುತ್ಕೊಂಡಿರೋ ಡೀಪ್ ಸ್ಟೇಟ್ ಮಾಡ್ತಿದೆ. ಡಿಸ್ಮ್ಯಾಂಟ್ಲಿಂಗ್ ಅಂದರೆ ಕಿತ್ತು ಹಾಕೋದು, ಅಂದರೆ ಹಿಂದೂ ಧರ್ಮವನ್ನೇ ಕಿತ್ತು ಹಾಕೋದು, ಇಲ್ಲಿ ನಾಶ ಮಾಡೋದು ಅಂತ. ಇದಕ್ಕೆ ಸೆಮಿನಾರ್ ಮಾಡೋದು ಅಮೆರಿಕ ಯೂನಿವರ್ಸಿಟಿಲಿ, ಅದಕ್ಕೆ ಕೋಟಿ ಕೋಟಿ ಖರ್ಚಾಗತ್ತೆ. ಅದಕ್ಕೆ ಹಣ ಸುರಿಯೋರು ಯಾರು ಗೊತ್ತಾ? ಈ george soros ನಂತಹ ಭಾರತೀಯ ವಿರೋಧಿಗಳಿದ್ದಾರಲ್ಲ ಒಂದಷ್ಟು ಜನ, ಅವರು. ಯಾಕೆ ಹಿಂದೂ ಧರ್ಮವನ್ನು ಕಿತ್ತು ಹಾಕಬೇಕು ಅಂದರೆ, ಹಿಂದೂ ಧರ್ಮದವರು ಒಗ್ಗಟ್ಟಾದರೆ ಭಾರತವೇ ಒಗ್ಗಟ್ಟಾಗತ್ತೆ. ಭಾರತ ಒಗ್ಗಟ್ಟಾಗಿದ್ದರೆ ಭಾರತದ ಆರ್ಥಿಕತೆ ದೊಡ್ಡದಾಗತ್ತೆ. ಭಾರತದ ಆರ್ಥಿಕತೆ ಬೆಳೆದರೆ ಭಾರತ ಶಕ್ತಿಶಾಲಿ ಆಗತ್ತೆ. ಭಾರತ ಶಕ್ತಿಶಾಲಿ ಆದರೆ ಉಳಿದ ದೇಶಗಳು ಭಾರತದ ಮುಂದೆ ಕೈಕಟ್ಟಿ ನಿಲ್ಲಬೇಕು. ಅದು ಅವರಿಗೆ ಕಷ್ಟ ಕಂಡ್ರೆ. ಭಾರತ ಏನೋ ಬೇರೆ ದೇಶಗಳ ಮೇಲೆ ದಾಳಿ ಮಾಡಲ್ಲ, ಯುದ್ಧ ಮಾಡಲ್ಲ. ಆದರೆ ಭಾರತದ ಆರ್ಥಿಕತೆ ವಿಶ್ವದಲ್ಲೇ ಮೇಲಕ್ಕೆ ಹೋದರೆ ಉಳಿದ ರಾಷ್ಟ್ರಗಳು ಮುಂದುವರೆದ ದೇಶ ಅಂತ ಹೇಳ್ಕೊಳ್ಳೋಕೆ ಆಗಲ್ವಲ್ಲ.
ಅದಕ್ಕೆ ಕೋಟ್ಯಾಂತರ ರೂಪಾಯಿ ಹಣಗಳನ್ನು ಸುರಿದು ಭಾರತದ ಒಳಗೆ ಸೆಕ್ಯುಲರ್ ಅನ್ನೋ ಕಳ್ಳರನ್ನು ಹುಡುಕಿ ದೇಶದ್ರೋಹಿಗಳನ್ನು ಕರೆಸಿ ವಿಚಾರ ಸಂಕಿರಣ ನಡೆಸ್ತಾರೆ. ಅದೇ ಆಗಾಗ ರಾಹುಲ್ ಗಾಂಧಿಯನ್ನು ನೋಡ್ತಾ ಇರ್ತೀರಲ್ಲ, ಅಮೆರಿಕದಲ್ಲಿ ಹೋಗಿ ಕೂತ್ಕೊಂಡು ಮಾತಾಡೋದು, ಎಲ್ಲೋ ಮಾತಾಡೋದು, ಯಾವುದೋ ಸೆಮಿನಾರ್ನಲ್ಲಿ ಮಾತಾಡೋದು, ಈ ಥರ ಬೇರೆ ದೇಶದಲ್ಲಿ ಹಾಗೆ ಅಲ್ಲಿ ಅಜೆಂಡಾ ಸೃಷ್ಟಿ ಮಾಡ್ತಾರೆ. ಅದೇ ಅಜೆಂಡಾವನ್ನು ಭಾರತಕ್ಕೆ ತಂದು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಹಂಚ್ತಾರೆ. ಅಂತಹ ಅಯೋಗ್ಯರು ಇಲ್ಲಿ ಹಿಂದೂ ಅಂತ ಹೇಳೋಕೆ ಆಗದೆ ಜಾತಿಯ ಹೆಸರನ್ನು ಹೇಳ್ಕೊಂಡು ಓಡಾಡ್ತಾರೆ. congress ಕತೆ ಹೇಗಿದೆ ಅಂದರೆ rahul gandhi ಕೈಯಲ್ಲಿ ಏನೂ ಆಗಲ್ಲ ಅಂತ ಗೊತ್ತಾಯ್ತು. ಹಾಗಾಗಿ ಜಾತಿ ಮೂಲಕ ಭಾರತವನ್ನು ಒಡಿಬೇಕು ಅನ್ನೋದು. ಈಗ siddaramaiah ಆ rahul ಗಾಂಧಿಯನ್ನು ಮೆಚ್ಚಿಸೋಕೆ ಅದೇ ಕೆಲಸವನ್ನು ಗುರುವಾರ ಮಾಡೋಕೆ ಹೊರಟಿದ್ದಾರೆ ಅಷ್ಟೇ. ಈ ವಿಷಯದ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೇ, ಜಾತಿ ಜನಗಣತಿಯ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.